ಶಾಲಾ ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಣೆಯಾಗಿದೆ. ಬಹಳ ವಿಶೇಷ ಏನು ಅಂತ ನಾವು ನೋಡ್ತಾ ಹೋಗೋದಾದರೆ, ಕೂಲಿ ಕಾರ್ಮಿಕನಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಣೆಯಾಗಿದೆ. ಮಲ್ಕಂದಿನ್ನಿ ಗ್ರಾಮದ ಆಂಜನೇಯ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. raichur ಜಿಲ್ಲೆ ದೇವದುರ್ಗ ತಾಲೂಕಿನ ಮಲ್ಕಂದಿನ್ನಿ ಗ್ರಾಮ ಅದು. ಅರವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಎಂಟನೇ ತರಗತಿಯ ಹನ್ನೊಂದು ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಣೆ ಮಾಡಲಾಗಿದೆ. ದುಡಿದ ಹಣ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಣೆ ಮಾಡಲಾಗಿದೆ. ದುಡಿಮೆಯಿಂದ ಬಂದ ಹಣದಲ್ಲಿ ಗ್ರಾಮದ ಎಂಟನೇ ತರಗತಿಯ ಹನ್ನೊಂದು ವಿದ್ಯಾರ್ಥಿಗಳಿಗೆ ಹೀರೋ ಸೈಕಲನ್ನು ವಿತರಣೆ ಮಾಡಲಾಗಿದೆ. ನೋಡಿ, ಶಾಲೆಯ ಮಕ್ಕಳನ್ನ ಒಂದು ಕಡೆ ಗಮನಿಸ್ತಾ ಇದ್ದೀರಿ, ಮತ್ತೊಂದು ಕಡೆ ಕೂಲಿ ಕೆಲಸ ಮಾಡಿ ಬಂದ ಹಣವನ್ನು ಉಳಿಸಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತನ್ನ ಶಾಲೆಗೆ ಬೇಗ ತಲುಪಬೇಕು ಮಕ್ಕಳು ಅನ್ನುವಂಥ ಉದ್ದೇಶದಿಂದ ಸೈಕಲ್ ಯೋಜನೆ ಅನ್ನೋದಿದೆ. ಆದರೆ ಈ ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಕೂಲಿ ಕೆಲಸ ಮಾಡಿಕೊಂಡು ಬಂದ ಹಣದಲ್ಲಿ ಹೀಗೆ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಿಸಿದಂತಹ ಆ ವ್ಯಕ್ತಿತ್ವವನ್ನು ನೀವಿಲ್ಲಿ ನೋಡ್ಬೋದು. ಈ ಫೋಟೋದಲ್ಲಿ ಏನು ಗಮನಿಸ್ತಾ ಇದ್ದೀರಿ, ಇವರೇ ಸೈಕಲ್ನ ವಿತರಣೆ ಮಾಡಿದಂಥ ಕೂಲಿ ಕಾರ್ಮಿಕ. ದುಡಿದ ಹಣದಲ್ಲಿ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಮಕ್ಕಳಿಗೆ ಸೈಕಲ್ ವಿತರಣೆಯನ್ನು ಮಾಡಿದ್ದಾರೆ. ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹನ್ನೊಂದು ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಣೆ ಮಾಡಲಾಗಿದೆ.
ನಮ್ಮ ಊರಿನ ಹುಡುಗರು ಶಾಲೆ ಕಲಿಬೇಕಂತೇಳಿ ಯಮನೂರಿಗೆ ಹೋಗ್ತಾರೆ. ಸುಮಾರು ನಾ ಮೂರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಸ್ವತಃ ತಮ್ಮ ದುಡ್ಡು ಕೊಟ್ಟು ಫಸ್ಟು ಟಾಟಾ ಮ್ಯಾಜಿಕಲ್ಲಿ ಹೋಗ್ತಾಯಿದ್ರು. ಏನೋ ಒಂದು ಕಾರಣದಿಂದ ಅವರು ಬಿಟ್ಟು ನಡ್ಕೊಂತ ಹೋಗ್ತಾಯಿದ್ರು. ಆಗ ನಾನು ನೋಡಿದ ಏನೋ ಒಂದು ಎಲ್ಪ್ ಮಾಡ್ಬೇಕು ಹುಡುಗರಿಗೆ ಶಾಲೆಗೆ ಹೋಗೋಕ್ಕೆ ಅಂತ ಅನ್ಕ ಅನ್ಸ್ ಅಂದ್ಕೊಂಡೆ ಮನಸ್ಸಿನಲ್ಲಿ. ಆಗ ಹುಡುಗ್ರಿಗೆ ಕೇಳಿದೆ, ಶಾಲೆ ಹುಡುಗರಿಗೆ, ನೀವು ಎಂಟನೇ ಕ್ಲಾಸಿನ ಹುಡುಗರು ಎಷ್ಟು ಜನ ಇದ್ದೀರ ಅಂತ ಕೇಳಿದೆ. ಅವರು ಹನ್ನೊಂದು ಜನ ಇದ್ದೀವಿ ನಾವು ಅಂತಂದರು. ನಿಮಗೆ ಸೈಕಲ್ ಕೊಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ನೀವು ತಗೊಂತೀರಲ್ಲ ಅಂತಂದೆ. ಹ್ಞೂ ತಗೊಂತೀವಿ ಅಂತಂದರು. ಆಗ ನಾನು ಒಂದಿನ ಹೋಗಿ ಹೆಡ್ ಮಾಸ್ಟ್ರ್ ಹತ್ರ ಹೋಗಿ, ಸರ್ ಈ ಥರ ನಮ್ಮೂರು ಹುಡುಗರು ಶಾಲೆಗೆ ಬರ್ತಾರಲ್ಲ, ಅವ್ರಿಗೆ ಸೈಕಲ್ ಕೊಡಬೇಕು ಎಂಟನೇ ಕ್ಲಾಸ್ನವ್ರಿಗೆ ಅಂತಂದೆ. ಹೌದಾ, ಒಳ್ಳೆ ಕೆಲಸ ಮಾಡಿರಿ ಅಂತಂತಂದರು. ಸರ್ ನಮ್ಮ ಶ್ರೀ ಹಿರೇಗುಡ್ಡದಯ್ಯನ ಗುಡಿಯಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿನಿ ಅಂತಂದೆ. ಇಲ್ಲ, ಫಸ್ಟ್ ಇಲ್ಲಿ ಇಲ್ಲಿ ತಗೊಂಬಂದು ಇದು ಮಾಡೋಣ ಅಂತಂದರು. ಆಯಿತು ಸರಿ ಅಂತೇಳಿ ನಮ್ಮ ಊರಿನ ಹುಡುಗರು ಶಾಲೆ ಕಲಿಬೇಕಂತೇಳಿ ಯಮನೂರಿಗೆ ಹೋಗ್ತಾರೆ. ಸುಮಾರು.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್, ನಾನಾಯ್ತು ನನ್ನ ಸ್ವಾರ್ಥ ಆಯಿತು ಅನ್ನೋದರ ನಡುವೆ ಕೂಲಿ ಕೆಲಸ ಮಾಡಿಕೊಂಡು ಅದರಲ್ಲೂ ಅರವತ್ತು ಸಾವಿರ ರೂಪಾಯಿ ಉಳಿಸಿ ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಣೆ ಮಾಡಿದ್ದಾರಲ್ಲ ಕಾರ್ಮಿಕ, ನಿಜಕ್ಕೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ಯಾಕೆ ಯೋಚನೆ ಬಂತಂತೆ? ಅಂದಾಜಿಗೆ ಎಷ್ಟು ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಣೆ ಮಾಡಲಾಗಿದೆ ಮತ್ತು ಈ ಸೈಕಲ್ ವಿತರಣೆಯಿಂದ ವಿದ್ಯಾರ್ಥಿಗಳಿಗೆ ಹೇಗೆ ಅನುಕೂಲ ಆಗುತ್ತೆ ಅನಿಲ್?
ಏನು ಇವತ್ತು ಶಾಲಾ ಮಕ್ಕಳು ಕೂಡ ಏನು ಬ ಸಾಕಷ್ಟು ಬ ಹಳ್ಳಿಗಳಲ್ಲಿ ಬಸ್ ಇಲ್ಲದ ವ್ಯವಸ್ಥೆಯಿಂದಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಶಾಲೆ ಬಿಡುವಂತ ಪರಿಸ್ಥಿತಿ ಎದುರಾಗ್ತಾ ಇರುವಂತದ್ದು. ಇನ್ನೊಂದು ಹಳ್ಳಿಗಳಲ್ಲಿ ಸಾಕಷ್ಟು ಏನೋ ಊರಲ್ಲಿದ್ರೂ ಕೂಡ ಕೂಲಿಕಾರ ಕೂಲಿ ಕೆಲಸಕ್ಕಾಗಿ ವಿದ್ಯಾರ್ಥಿಗಳು ಹೋಗ್ತಾ ಇರುವಂತದ್ದು. ಒಂದು ಏಳನೇ ತರಗತಿ ಹತ್ತನೇ ತರಗತಿಗೆ ಮಾತ್ರ ಶಾಲೆ ಬಿಡುವಂತ ವ್ಯವಸ್ಥೆ ಆಗ್ತಾ ಇರುವಂತದ್ದು. ಇದರಿಂದಾಗಿ ಏನು ಅಲ್ಲಿ ಕೂಲಿ ಕಾರ್ಮಿಕ ಆದಂತಹ ಆಂಜನೇಯ ಅವರ ಮಲ್ಕಂದಿನ್ನಿ ಗ್ರಾಮದಲ್ಲಿ ಮಾತ್ರ ಯಾವುದೇ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತ ಹೇಳಿ ತಮ್ಮ ಮನಸ್ಸೋ ಇಚ್ಛೆಯಿಂದ ಇವತ್ತು, ಯಾಕಂದ್ರೆ ಯಾರು ಮಾಡದೇ ಇರುವಂತ ಕೆಲಸ ಕೂಡ ಇವತ್ತು ಆ ಆಂಜನೇಯವರು ಮಾಡಿರುವಂತದ್ದು. Raichur ಜಿಲ್ಲೆ ದೇವದುರ್ಗ ತಾಲೂಕಿನ ಮಲ್ಕಂದಿನ್ನಿ ವಿದ್ಯಾರ್ಥಿನಿಯರು ಅಲ್ಲಿ ಅಲ್ಲಿರುವಂತ ಹೇಮ್ನೂರು ಎನ್ನುವಂತ ಆ ಮಲ್ಕಂದಿನ್ನಿಯಲ್ಲಿ ಪ್ರೌಢಶಾಲೆ ಇಲ್ಲದ ಕಾರಣದಿಂದಾಗಿ ಹೇಮ್ನೂರು ಎಂಬುವಂತ ಪಕ್ಕದ ಐದು ಕಿಲೋಮೀಟರ್ಗೆ ಹೋಗ್ಬೇಕಾಗಿತ್ತು. ಆದ್ರೆ ಅಲ್ಲಿ ದಿನನಿತ್ಯ ಹೋಗ್ಬೇಕಾದ್ರೆ ಐದರಿಂದ ಆರು ಕಿಲೋಮೀಟರ್ ಆ ವಿಲೇಜ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ದಿನನಿತ್ಯ ವಿದ್ಯಾರ್ಥಿಗಳು ಸಾಕಷ್ಟು ಸಮಸ್ಯೆಯಿಂದಾಗಿ ನಡೆದುಕೊಂಡು ಹೋಗುವಂತ ಪರಿಸ್ಥಿತಿ. ಮತ್ತೆ ರಾತ್ರಿ ವೇಳೆಯಲ್ಲಿ ಕೂಡ ಈಗಿನ ಸಮಯದಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಏನು ಸ್ಪೆಷಲ್ ಕ್ಲಾಸ್ ಇರುವಂತಹ ಸಂದರ್ಭದಲ್ಲಿ ಕೂಡ ರಾತ್ರಿ ಏಳು ಎಂಟು ಗಂಟೆ ಆಗುತ್ತೆ. ಇದರಿಂದಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಮತ್ತೆ ವಿದ್ಯಾರ್ಥಿನಿಯರು ಕೂಡ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ರಾತ್ರಿ ಹೊತ್ತಲ್ಲಿ ಮಹಿಳೆಯರು ಯಾವ ರೀತಿ ಬರಬೇಕು ಅನ್ನುವಂತ ಒಂದು ಆ ವಿದ್ಯಾರ್ಥಿಗಳ ಅಳಲು ಕೂಡ ಹೇಳ್ಕೊಂಡಿರುವಂತದ್ದು. ಇದರಿಂದಾಗಿ ಅಲ್ಲಿರುವಂತ ಏನು ಕೂಲಿ ಕಾರ್ಮಿಕ ಆಂಜನೇಯ ಅನ್ನುವರು ಒಂದು ಗಾರೆ ಕೆಲಸ ಮಾಡ್ಕೊಂಡು ಆ ಅವರು ವಿದ್ಯಾರ್ಥಿಗಳ ಸಮಸ್ಯೆಯನ್ನು ನೋಡ್ಕೊಂಡು ನನಗೆ ಇಲ್ಲಾದ್ರೂ ಪರವಾಗಿಲ್ಲ, ಆ ವಿದ್ಯಾರ್ಥಿಗಳು ಸರಿಯಾದ ರೀತಿಯ ಸಮಯಕ್ಕೆ ಶಾಲೆಗೆ ಹೋಗ್ಬೇಕು, ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತೇಳಿ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಅಲ್ಲಿರುವಂತ ಏನು ಆ ಊರಿನಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ತಾ ಇರುವಂತದ್ದು ಹೇಮ್ನೂರ್ಗೆ. ಆದ್ರೆ ಹನ್ನೊಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ ಅಂತೇಳಿ ಎಂಟನೇ ತರಗತಿಯಲ್ಲಿ ಹನ್ನೊಂದು ವಿದ್ಯಾರ್ಥಿಗಳಿಗೆ ಸೈಕಲ್ ಅನ್ನು ವಿತರಣೆ ಮಾಡಿ ಎಲ್ಲರ ಮೆಚ್ಚುಗೆ ಕೂಡ ಪಾತ್ರರಾಗಿದ್ದಾರೆ ಅಂತಾನೆ ಹೇಳ್ಬೋದು ದಿವ್ಯಾ.
ಆಂಜನೇಯ ವೃತ್ತಿಯಲ್ಲಿ ಏನ್ ಮಾಡ್ತಾರೆ ಈಗ ನೋಡಿ, ಉಳ್ಳವರು ಅತಿ ಶ್ರೀಮಂತರೇ ಆ ಭಾಗದಲ್ಲಿ ಈ ಥರ ಮಕ್ಕಳು ಕಷ್ಟಪಡೋದು ಗೊತ್ತಿದ್ದು ಕೂಡ ಸುಮ್ಮನಿರ್ತಾರೆ. ಅಂಥದ್ರಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು, ಟೈಮಿಗೆ ಸರಿಯಾಗಿ ಸ್ಕೂಲ್ಗೆ ಹೋಗಬೇಕು ಅನ್ನುವಂಥ ಇಚ್ಛೆ ಇದೆಯಲ್ಲ, ಈ ಆಂಜನೇಯ ಅವ್ರ ಬಗ್ಗೆ ತಿಳಿಸ್ಕೊಡಿ.
ವಿದ್ಯಾ, ಏನು ಆಗಿನ ಸಂದರ್ಭದಲ್ಲಿ ಏನು ಸರ್ಕಾರಗಳು ಕೂಡ ಯಡಿಯೂರಪ್ಪ ಅವರು ಸೈಕಲ್ ಅನ್ನು ಮಾಡಿರುವಂತದ್ದು, ಅಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಕೂಡ ಎಲ್ಲರಿಗೆ ಸೈಕಲ್ ವ್ಯವಸ್ಥೆ ಕೂಡ ಆಗಿರುವಂತದ್ದು. ಆದ್ರೆ ಕರೋನಾದಿಂದ ಯಾವ ವಿದ್ಯಾರ್ಥಿಗಳು ಕೂಡ ಸೈಕಲ್ ಸಿಕ್ಕಿಲ್ಲ, ಇವತ್ತಿನವರೆಗೂ ಕೂಡ ಸರ್ಕಾರ ಕೂಡ ಮುಂದೆ ಬಂದಿಲ್ಲ ಅಂತ ಹೇಳ್ಬೋದು. ಇದರಿಂದ ಏನು ಆಂಜನೇಯ ಅವರು ಕೂಡ ಶಾಲೆಯಿಂದ ಅವರು ಕೂಡ ಒಂದ್ ರೀತಿಯಾಗಿ ವಂಚಿತರಾದವರು ಅಂತ ಹೇಳ್ಬೋದು. ಅದರಿಂದ ಶಿಕ್ಷಣದಿಂದ ವಂಚಿತರಾದಂತ ಹಿನ್ನೆಲೆಯಲ್ಲಿ ಅವರು ಗಾರೆ ಕೆಲಸ ಮಾಡ್ಕೊಂಡು ಕುಟುಂಬವನ್ನು ನಿರ್ವಹಣೆ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇರುವಂತದ್ದು. ಆದ್ರೆ ಈ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ದಿನನಿತ್ಯ ಅವರು ಹೋಗುವ ಹಾದಿಯಲ್ಲಿ ಕಂಡು ಸಾಕಷ್ಟು ಕೂಡ ಆ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಕೇಳ್ಕೊಂಡು ಇವತ್ತು ಆ ವಿದ್ಯಾರ್ಥಿಗಳಿಗೆ ಸೈಕಲ್ ವ್ಯವಸ್ಥೆ ಮಾಡಿರುವಂತದ್ದು ಆಂಜನೇಯರವ್ರಿಗೆ ಮೆಚ್ಚುಗೆ, ಸಾಕಷ್ಟು ಜನರು ಕೂಡ ಮೆಚ್ಚುಗೆ ಪಡ್ತಾ ಇರುವಂತದ್ದು. ಇನ್ನು ಶಾಲೆಯಲ್ಲಿ ಕೂಡ ಆಡಳಿತ ಮಂಡಳಿ ಕೂಡ ಮೆಚ್ಚುಗೆ ಪಡಿಸಿದೆ ಅಂತಾನೆ ಹೇಳ್ಬೋದು Divya.
Right, thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
ಸೊ ನೋಡ್ತಾ ಇದ್ದೀರಲ್ಲ, ಒಂದು ಕಡೆ ದೃಶ್ಯದಲ್ಲಿ ಶಾಲೆಯ ಮಕ್ಕಳು ಸೈಕಲನ್ನು ಹಿಡ್ಕೊಂಡಿದ್ದಾರೆ. ಹೊಸ ಹೀರೋ ಸೈಕಲನ್ನು ಹಿಡ್ಕೊಂಡು ಬಹಳ ಖುಷಿಯಿಂದ ಇದ್ದಾರೆ. ಅಲ್ಲಿ ಒಂದಷ್ಟು ಶಿಕ್ಷಕರು ಇದ್ದಾರೆ. ಅವರ ಮುಖದಲ್ಲಿರುವಂಥ ಸಂತೋಷವನ್ನು ನೀವು ಗಮನಿಸಬಹುದು. ಬಹಳಷ್ಟು ವಿದ್ಯಾರ್ಥಿಗಳು ಸಕಾಲಕ್ಕೆ ಶಾಲೆಗೆ ತಲುಪಲಾಗದೆ ವಿದ್ಯಾರ್ಥಿ ಜೀವನವನ್ನೇ ಬಿಟ್ಟು ಬಿಡೋಣ ಅನ್ನುವಂಥ ನಿಲುವಿಗೆ ಬರ್ತಾರೆ. ಅಂತಹ ವಿದ್ಯಾರ್ಥಿಗಳಲ್ಲಿ ಇವತ್ತು ಮಂದಹಾಸ, ಖುಷಿ ಅನ್ನೋದಿದೆ. ಮಧ್ಯ ದೃಶ್ಯಾವಳಿಯನ್ನು ನೋಡ್ತಾ ಇದ್ದೀರಿ. ನಾನಾಯಿತು ಅನ್ನೋದೊಂದು ಸ್ವಾರ್ಥದ ನಡುವೆ ಕೂಲಿ ಕಾರ್ಮಿಕ ಆಗಿದ್ದುಕೊಂಡು ಬಂದಂಥ ಹಣದಲ್ಲಿ ಒಂದಷ್ಟು ಉಳಿಸಿ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನವನ್ನು ಚೆನ್ನಾಗಿ ನಡೆಸಬೇಕು ಅಂತ ಹೇಳಿ ಅರವತ್ತು ಸಾವಿರ ಕೂಡಿಟ್ಟು ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಿಸಿದಂತಹ ಆ ವ್ಯಕ್ತಿಯನ್ನು ನೀವು ನೋಡ್ತಾ ಇದ್ದೀರಿ. ಇವರೇ ಆಂಜನೇಯ. ಸೊ ಮತ್ತೊಂದು ಕಡೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಶಾಲೆಯ ಆವರಣ, ಅಲ್ಲೇ ಇರುವಂತಹ ವಿದ್ಯಾರ್ಥಿಗಳು ಸೈಕಲ್ ತಗೊಂಡಂತಹ ವಿದ್ಯಾರ್ಥಿಗಳನ್ನು ನೋಡಿ ಒಂದಷ್ಟು ಖುಷಿ ಪಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಸೈಕಲ್ ವಿತರಣೆ ಅಂತ ಒಂದು ಯೋಜನೆ ಇತ್ತು. ಆದರೆ ಕೋವಿಡ್ನ ನಂತರದ ಸಂದರ್ಭದಲ್ಲಿ ಆ ವಿತರಣೆಯ ಕಾರ್ಯಕ್ರಮ ರದ್ದಾಯಿತು. ಅದರಿಂದ ಶಾಲೆಗೆ ಹೋಗೋದನ್ನೇ ಮಕ್ಕಳು ತಪ್ಪಿಸ್ಬಿಟ್ಟಿದ್ರು. ನೋಡಿ, ಸ್ವತಃ ಈಗ ಆಂಜನೇಯ ಅವರೇ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಆಂಜನೇಯ ಅವರೇ.
ನಮಸ್ಕಾರ ಮೇಡಮ್.
ಏನಿದು ಬಹಳ ವಿಶೇಷ ನಿಮ್ಮ ಈ ಕಾರ್ಯಕ್ಕೆ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳು. ಯಾಕಂತ ಹೇಳಿದ್ರೆ ಇವತ್ತು ಸಮಾಜ ಹೆಂಗಿದೆ ಅಂದರೆ ಆಂಜನೇಯ ಅವರೇ, ನಾನಾಯ್ತು ನನ್ನ ಸ್ವಾರ್ಥ ಆಯಿತು ಅಂತಿರ್ತಾರೆ. ಬಟ್ ನೀವು ಬಂದ ದುಡ್ಡಲ್ಲಿ ಒಂಚೂರು ಕೂಡಿಟ್ಟು ಮಕ್ಕಳಿಗೆ ಸೈಕಲ್ ವಿತರಣೆ ಮಾಡಬೇಕು ಅಂತ ಮುಂದಾಗಿದ್ರಲ್ಲ, ಯಾಕೆ ಬಂತು ಯೋಚನೆ ಆಂಜನೇಯ ಅವರೇ?
ಹಾಂ ಮೇಡಮ್. ಹಾಂ ಮೇಡಮ್. ಇಲ್ಲ ಮೇಡಮ್, ಭಾಳ ಸಮಸ್ಯೆ ಇದೆ ನಮ್ಮ ಊರ್ಲಿಂದ ಯಮ್ನೂರಿಗೆ ಸ್ಕೂಲ್ಗೆ ಹೋಗ್ತಾರೆ ಹೈಸ್ಕೂಲ್ಗೆ.
ಹ್ಮ್
ಅವರು ಸ್ವತಃ ತಮ್ಮ ದುಡ್ಡು ಕೊಟ್ಟ ಹೋಗ್ತಿದ್ರು ಫಸ್ಟು ಕಾಲೇಜಿಗೆ.
ಹ್ಮ್ ಹ್ಮ್
ಆಗ ಅವರು ಏನೋ ಸಮಸ್ಯೆದಿಂದ ಬಿಟ್ಟು
ಹ್ಮ್ ಕೇಳಿಸ್ತಾ ಇದೆಯಾ ಮಾತಾಡೋದು? ಹ್ಮ್ ಹ್ಮ್
ಭಾಳ ಜನ.
ಎಷ್ಟು ಕಿಲೋಮೀಟ್ರ್ ಹೋಗ್ತಾರೆ ಸ್ಕೂಲ್ಗೆ ಮಕ್ಕಳು? ಎಷ್ಟು ಪ್ರಾಬ್ಲಮ್ ಆಗ್ತಿತ್ತು ಆಂಜನೇಯ ಅವರೇ?
ಹಲೋ ಹಲೋ ಹಲೋ
ಹಾಂ, ಹೇಳಿ ಹೇಳಿ ಆಂಜನೇಯ ಅವರೇ, ಕೇಳಿಸ್ತಾ ಇದೆಯಾ?
ಅದೇ ಮೇಡಮ್, ನಾವು ಕೊಟ್ಟಿರೋದು ಬರೀ ಎಂಟನೇ ಕ್ಲಾಸಿನವ್ರಿಗೆ ಮಾತ್ರ ಮೇಡಮ್.
ಎಂಟನೇ ಕ್ಲಾಸ್ವರೆಗೆ ಮಾತ್ರ ಅಲ್ಲ, ಎಂಟನೇ ಕ್ಲಾಸಿಯ ಅಷ್ಟು ವಿ ಹನ್ನೊಂದು ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದಾರಲ್ಲ, ಅದು ದೊಡ್ಡ ವಿಷಯ.
ಹಾಂ, ನಮ್ಮೂರಿನವ್ರು ಹನ್ನೊಂದನೇ ಎಂಟನೇ ಕ್ಲಾಸಿನವ್ರು ಹನ್ನೊಂದು ಜನ ಇದ್ದಾರೆ ಮೇಡಮ್ ಟೋಟಲ್.
ಹಾಂ ಹಾಂ
ಆದ್ರೆ ಇನ್ನೂ ಕೆಲವು ಜನ ಹಾಗೆ ಅವರು ನಡ್ಕೊಂತ ಹೋಗ್ತಾರೆ. ಬಸ್ ಅದು ಅಪರೂಪಕ್ಕೆ ಬರುತ್ತೆ ಮೇಡಮ್.
ಗೊತ್ತಾಯ್ತು ಗೊತ್ತಾಯ್ತು ನನಗೆ.
ಮತ್ತೆ ಅದು ನಮ್ಮ ಊರಿನ ಮುಂದೆ ಮಾಡಿ ಅಲ್ಲಿ ಹುಡುಗರು ಸಹಿತ ನಡ್ಕೊಂತ ಅದು
ಹ್ಞೂ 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 ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಿದೆ, ನೆಟ್ವರ್ಕ್ ಇರೋ ಜಾಗಕ್ಕೆ ಬರ್ಬೋದಾ ಆಂಜನೇಯ ಅವರೇ?
ನಮ್ಮೂರಿಗೆ. ಹೌದಾ ಮೇಡಮ್?
ಹ್ಞೂ ಹ್ಞೂ ನೀವೇನು ಓದ್ಕೊಂಡಿದ್ದೀರಿ, ಏನು ಕೆಲಸ ಮಾಡ್ತೀರಿ ಆಂಜನೇಯ ಅವರೇ?
ನಾವು ಮೇಡಮ್ ಕೂಲಿ ಕೆಲಸ ಮಾಡ್ತೀವಿ ಮೇಡಮ್, ಡ್ರೈವಿಂಗ್ ಡ್ರೈವರ್ ಕೆಲಸನೂ ಮಾಡ್ತೀವಿ ಮೇಡಮ್.
ಹ್ಞೂ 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 ನೀವು ಎಜುಕೇಷನ್ ಮಾಡಿದ್ದೀರಾ, ಓದ್ಕೊಂಡಿದ್ದೀರಾ?
ಹಾಂ ಮೇಡಮ್.
ನಾವು ನಾಲ್ಕನೇ ಕ್ಲಾಸ್ ಓದಿವಿ ಮೇಡಮ್, ನಾಲ್ಕು ಐದನೇ ಕ್ಲಾಸ್ ತನಕ ಓದಿವಿ ಮೇಡಮ್.
ಓಕೆ ಓಕೆ ಈಗ ನೋಡಿ, ನಿಮ್ಮೂರಲ್ಲೇ ದೊಡ್ಡ ದೊಡ್ಡವರು ಅಂತ ಇರ್ತಾರೆ ಅಥವಾ ಅಕ್ಕಪಕ್ಕದ ಊರಲ್ಲಿ ಇರ್ತಾರೆ, ನಿಮ್ಮ ನಾಯಕರು ಅಂತ ಇರ್ತಾರೆ.
ಹಾಂ ಮೇಡಮ್.
ಅಣ್ಣವರೇ ನೋಡಿ ಹಿಂಗೆ ಸ್ಕೂಲು ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅವ್ರ ಹತ್ರ ದುಡ್ಡು ತೊಗೊಂಡು ಹಿಂಗೆ ಸೈಕಲ್ ಕೊಡಿಸ್ಬೋದಾಗಿತ್ತು.
ಹಾಂ ಮೇಡಮ್.
ನೀವೇ ದುಡ್ಡು ಹಾಕಬೇಕು ಅಂತ ಯಾಕೆ ಅನ್ನಿಸ್ತು?
ಹಾಗೇನಿಲ್ಲ ಮೇಡಮ್, ನಾವು ಕೊಡಿಸ್ಬೇಕಂತ ಅನ್ಕೊಂಡಿದ್ದೆ.
ಅಂದ್ಕೊಂಡಿದ್ರಿ? ಹಾಂ
ಹಾಂ, ನಮ್ಮ ಕಡೆ ಶ ಶ್ರೀ ಹಿರೇಗುಡ್ಡದೈನ ಕಡೆ ಶನಿವಾರ ದಿನನೇ ಕೊಡ್ಬೇಕಂತ ಅನ್ಕೊಂಡಿದ್ದೆ.
ಹಾಂ
ಅವರು ಯಮನೂರು ಹೆಡ್ ಮಾಸ್ಟ್ರ್ ಹತ್ರ ಹೋಗಿ ಕೇಳಿದ್ವಿ, ಸರ್ ಹಿಂಗೆ ಮತ್ತು ಹಿಂಗೆ ಸ್ಕೂಲ್ ನಮ್ಮೂರು ಹುಡುಗರು ಎಂಟನೇ ಕ್ಲಾಸ್ ಹುಡುಗರಿಗೆ ಸೈಕಲ್ ಕೊಡಿಸ್ಬೇಕಂತ ಅನ್ಕೊಂಡಿದ್ದೀನಿ ಅಂತಂದ್ವಿ.
ಹ್ಞೂ ಹ್ಞೂ
ಆಗ ಅವರು ಒಳ್ಳೆ ಕೆಲಸ ಮಾಡಿರಿ ಪರವಾಗಿಲ್ಲ ಅಂತಂದರು. ಇವತ್ತೇ ಕೊಡಿಸ್ಬೇಕಂತ ಅನ್ಕೊಂಡಿದ್ದೀನಿ ಸರ್ ಅಂತಂದೆ.
ಹ್ಞೂ
ಹೌದಾ, ಸರಿ ಹಾಗಾದ್ರೆ ಜಲ್ದಿ ಬರ್ಬೇಕು ನೀವು, ಟೈಮ್ ಆಗುತ್ತೆ ಶನಿವಾರ ಅಂತ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಸರ್ ಸ್ಕೂಲ್ ಬೇಗ ಬಿಡುತ್ತೆ, ಮಕ್ಕಳೆಲ್ಲ ಹೋಗ್ತಾವಂದರು.
ಹ್ಞೂ Correct correct. ಹ್ಞೂ
ಆಗ ನಾವು ಬೇಗ ಹೋಗಿ ತಗೊಂಬಂದು ನಾವು ಗುಡಿಯಲ್ಲಿ ಕೊಡ್ಬೇಕಂತ ಅನ್ಕೊಂಡಿದ್ದೀವಿ ಸರ್ ಅಂತಂದ್ವಿ.
ಹ್ಞೂ ಹ್ಞೂ
ಇಲ್ಲ, ಗುಡಿಯಲ್ಲಿ ಕೊಡೋದೇನೋ ಇಲ್ಲ, ಇಲ್ಲಿ ಸ್ವಲ್ಪ ನಮ್ಗೆ ಇದು ಬೇಕು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಪ್ರೂಫ್ ಬೇಕು, ಸ್ವಲ್ಪ ಫೋಟೋ ಹೊಡ್ಕೋಬೇಕು ಅಂತ ಹೇಳಿದ್ರು ಮೇಡಮ್ ಅವರು.
ಹ್ಞೂ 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 ಹ್ಞೂ
ಆಗ ಅಲ್ಲಿ ಕೊಟ್ಟು ನಮ್ಮ ಶ್ರೀ ಹಿರೇಗುಡ್ಡದನ ಗುಡಿಯಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಊರಿಗೆ ಹೋಗಿದ್ವಿ ಮೇಡಮ್.
ಹಾಂ ಸ್ಟೂಡೆಂಟ್ಸ್ ಅಲ್ಲಿದ್ರಲ್ಲ, ಈ ಮಕ್ಕಳೆಲ್ಲ ತೊಗೊಂಡ್ರಲ್ಲ, ಅವ್ರದ್ದು ರೆಸ್ಪಾನ್ಸ್ ಹೆಂಗಿತ್ತು? ಹೆಂಗೆ ಖುಷಿ ಪಟ್ರ ಅವರೆಲ್ಲ?
ಹಾಂ ಮೇಡಮ್, ಮೊದಲು ಕೇಳಿದ್ವಿ ಅವರಿಗೆ, ನಿಮಗೆ ಎಂಟನೇ ಕ್ಲಾಸ್ನವ್ರಿಗೆ ಸೈಕಲ್ ಕೊಡ್ಸೋಕೆ ಮಾಡಿದ್ದೀನಿ, ಎಷ್ಟು ಜನ ಇದ್ದೀರ ಅಂತ ಕೇಳಿದ್ವಿ ಮೇಡಮ್.
ಹಾಂ ಓಹೋ. ಹ್ಞೂ
ಅವರು ಹೇಳಿದರು, ನಾವು ಹನ್ನೊಂದು ಜನ ಇದ್ದೀವಿ ಟೋಟಲು, ಮೂರು ಜನ ಗಂಡು ಮಕ್ಕಳು, ಎಂಟು ಜನ ಹೆಣ್ಮಕ್ಳು ಇದ್ದೀವಿ ಅಂತಂದರು.
ಹ್ಞೂ ಹ್ಞೂ ಸೂಪರ್. ಹಾಂ
ಸರಿ ನಿಮ್ಗೆ ಕೊಡಿಸ್ತೀನಿ, ಆದರೆ ಇನ್ನೊಂದು ಹದಿನೈದು ದಿನ ಲೇಟ್ ಆಗುತ್ತೆ. ನಿಮ್ಮ ಒಬ್ರಿಗೆ ಹೇಳಿದ್ದೆ ಮೇಡಮ್, ಒಬ್ಬ ಒಂದೇ ಹುಡುಗಿಗೆ ಹೇಳಿದ್ದೆ ಮೇಡಮ್ ಅಲ್ಲಿ.
ಹ್ಞೂ ಹ್ಞೂ ಓಹೋ, ಓಕೆ. ಹಾಂ
ನಿಮ್ಮ ಕ್ಲಾಸ್ನವ್ರಿಗೆ ಎಲ್ಲರಿಗೆ ಹೇಳ್ಬಿಡು, ನಿಮ್ಮ ಸೈಕಲ್ ಕೊಡಿಸ್ತಾನಂತ ಹೇಳು, ತಗೊಂತಾರೇನಿಲ್ಲ ಕೇಳಂತ ಹೇಳಿದ್ದೆ ಮೇಡಮ್.
ಹ್ಞೂ ಈಗ ನೋಡಿ, ಹಾಂ ಗೊತ್ತಾಯ್ತು ಗೊತ್ತಾಯ್ತು ನನಗೆ.
ಅವರು ಹಾಂ ಹಾಂ ಮೇಡಮ್.
ಈಗ ಸ್ವಲ್ಪ ಕಷ್ಟಪಟ್ಟು ಜೀವನ ನಡೆಸ್ತಾ ಇರ್ತೀರಿ ನೀವು ಆಂಜನೇಯವರೇ. ನಿಮ್ಮ ಮನೇಲೂ ಏನೋ ಒಂಚೂರು ಕೂಡಿಟ್ರೆ ಮನೆಗಾಗುತ್ತೆ ಅನ್ನೋ ವಾತಾವರಣ ಇರಬಹುದು.
ಹಾಂ ಮೇಡಮ್.
ನಿಮ್ಮ ಮನೇಲೆಲ್ಲ ಏನಂದ್ರು ಹಿಂಗೆ ಸೈಕಲ್ ಕೊಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದಾಗ?
ಏ ನಮ್ಮ ಇಲ್ಲಿಲ್ಲ ಮೇಡಮ್, ನಾನು ನಮ್ಮ ತಾಯಿಗೆ ಗೊತ್ತಿಲ್ಲ ಮೇಡಮ್, ಯಾರಿಗೆ ಗೊತ್ತಿಲ್ಲ.
ಅಯ್ಯಯ್ಯೋ, ಹೌದಾ?
ಎಲ್ಲರೂ ಸ್ಟೇಟಸ್ ಹಾಕಿ ಇದು ಮಾಡಿದಾಗ ಆಗ ಗೊತ್ತಾಗ್ಯದ.
ಹಾಂ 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 ಏನಂದ್ರಿ ಈಗ ಅಮ್ಮ?
ಏನಪ್ಪ ಹೇಳಾರ್ದು ಮಾಡ್ತಿದ್ದಿ ಯಾವ್ದಾದ್ರು ಅಂತಂದ್ರು ಮೇಡಮ್.
ಹ್ಞೂ
ಹಾಂ, ಹಂಗೇನ ಏನು ಅಂದಿಲ್ಲ ಮೇಡಮ್.
ಖುಷಿ ಆದ್ರಾ?
ಹಾಂ ಹಾಂ ಮೇಡಮ್.
ಸಮಾಧಾನ ಮಾಡಿ, ಅವ್ರಿಗೂ ಖುಷಿ ಆಗತ್ತೆ. ಹ್ಞೂ ನೋಡಿ ನೋಡು, ನಾವಂತೂ ಇಷ್ಟು ಓದಿದ್ದೀವಿ ನೋಡು, ಮಕ್ಕಳು ಓದಿ ಅವ್ರು ಖುಷಿ ಪಟ್ರೆ ನಮಗೂ ಖುಷಿ ಅಲ್ವಾ ಅಂತ ಏನಾದರೂ ಹೇಳಿದ್ರಾ ಅಮ್ಮಂಗೆ?
ಹಾಂ ಮೇಡಮ್. ಹಾಂ ಮೇಡಮ್, ಹಂಗೆ ಏನು ಹೇಳಿಲ್ಲ ಮೇಡಮ್.
<laughs> ಹೌದಾ? Okay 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 okay.
ಹ್ಞೂ ಹ್ಞೂ
ಇನ್ನು ಎಷ್ಟು ಕಿಲೋಮೀಟ್ರು ಹೋಗ್ತಾ ಇದ್ರು?
ಹಾಂ ಮೇಡಮ್.
ಈಗ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಕಿಲೋಮೀಟ್ರ್ ಆಗ್ತಾ ಇತ್ತು? ಸೈಕಲ್ ಸಿಕ್ಕಿದ್ರಿಂದಾಗಿ ಎಷ್ಟು ಈಸಿ ಆಗಿದೆ ಅವರಿಗೆ ಅದನ್ನು ತಿಳಿಸ್ಕೊಡ್ಬೋದಾ?
ಸೈಕಲ್ ಸಿಕ್ಕಿದ್ದಂದರೆ ಈಗ ಮೇಡಮ್ ಅವರು ಆರಾಮಾಗಿ ಹೋಗಿ ಬರ್ಬೋದು ಮೇಡಮ್, ಸ್ವಲ್ಪ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕಲ್ತ್ಕೊಂಡು.
ಹ್ಮ್ ಹ್ಮ್
ಮೇನ್ ರೋಡ್ ಇದೆಯಲ್ಲ, ಮೇನ್ ರೋಡು ಐತಲ್ಲ ಮೇಡಮ್, ಸ್ವಲ್ಪ ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಮೇನ್ ರೋಡೇ ಆಗುತ್ತೆ ಮೇಡಮ್ ನಮ್ಮೂರಿಗೆ.
ಹ್ಮ್ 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 ಹ್ಮ್
ಮತ್ತು ಮೇನ್ ರೋಡ್ಲಿಂದ ಎರಡೂವರೆ ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಸಹ ಆಗುತ್ತೆ ಮೇಡಮ್ ಸ್ಕೂಲಿಗೆ.
ಹ್ಮ್ ಹ್ಮ್ ಹ್ಮ್
ಒಂದು ಕರೆಕ್ಟಾಗಿ ಅವ್ರು ಕಲ್ತ್ಕೊಂಡು ಆರಾಮಾಗಿ ಹೋಗಿ ಬಂದ್ರೆ ಸಾಕು ಮೇಡಮ್.
ಹ್ಮ್ ನೆಕ್ಸ್ಟ್ ಏನಾದರೂ ಬೇರೆ ಪ್ಲ್ಯಾನ್ಸ್ ಇದಾವ? ಅದು ಮಾ ಏನಾದರೂ ಒಂದು ಕನಸಿರುತ್ತೆ ನಿಮಗೆ, ನಿಮ್ಮ ಕನಸಿನ ಬಗ್ಗೆ ಹೇಳ್ಬೋದಾ? ಏನಾದರೂ ಕನಸಿದೆ?
ಈಗ ಸದ್ಯ ಸದ್ಯ ಏನಿಲ್ಲ ಮೇಡಮ್ ಕನ್ ಹಾಂ ಹ್ಞೂ
ಓಕೆ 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 ರೈಟ್. ಆಂಜನೇಯ ಅವರೇ, Zee Kannada News ಜೊತೆಗೆ ಮಾತನಾಡಿದ್ರಿ, thank you so much.
ಹಾಂ.
So ನಮ್ಮ ಜೊತೆ ಸ್ವತಃ ಆ ಕೂಲಿ ಕಾರ್ಮಿಕ ಆಂಜನೇಯನೇ ಮಾತಾಡಿದ್ರು. ಏನಿಲ್ಲ ಮೇಡಮ್, ಎಂಟನೇ ಕ್ಲಾಸಿಂದ ಬರೀ ಹನ್ನೊಂದು ಜನಕ್ಕಷ್ಟೇ ನಾವು ಸೈಕಲ್ ವಿತರಣೆ ಕೊಟ್ಟಿರೋದು ಅಥವಾ ವಿತರಣೆ ಮಾಡಿರೋದು ಕೊಟ್ಟಿರೋದು ಅಂತ ಹೇಳಿದ್ರು. ಆ ಮಾತ್ರ ಅನ್ನೋ ಶಬ್ದ ಇದೆಯಲ್ಲ, ನಾನೇನೂ ಮಾಡಿಲ್ಲ ಇನ್ನೂ ಅನ್ನುವಂತಹ ಮನೋಭಾವ ಇದೆಯಲ್ಲ, ಅದೇ ಅವರನ್ನು ಗೆಲ್ಲಿಸ್ಬಿಟ್ಟಿದೆ. ನಿಜಕ್ಕೂ ಕೂಡ ಬಹಳ ಆಶ್ಚರ್ಯ ಆಗುತ್ತೆ, ಬಹಳ ಖುಷಿ ಕೂಡ ಆಗುತ್ತೆ. ಕಾರಣ ಇಷ್ಟೇ, ನಾನು ನನ್ನದು ಅನ್ನುವಂತಹ ಸ್ವಾರ್ಥದ ನಡುವೆ ಇವತ್ತು ಪ್ರಪಂಚ ಓಡ್ತಾ ಇರಬೇಕಾದ್ರೆ ಅವ್ರ ಊರಿನಲ್ಲಿರುವಂಥ ಹನ್ನೊಂದು ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಣೆ ಮಾಡಬೇಕು ಅನ್ನುವಂತಹ ಮನೋಭಾವ ಇದೆಯಲ್ಲ, ಅದಕ್ಕೆ ಸಲಾಮ್ ಅಂತ ಹೇಳಬೇಕು. ಸೊ ಅವರ ಮುಂದಿನ ಜೀವನ, ಆಂಜನೇಯವರ ಮುಂದಿನ ಜೀವನ ಕೂಡ ಬಹಳ ಚೆನ್ನಾಗಿರಲಿ. ಸೈಕಲನ್ನು ಪಡ್ಕೊಂಡಂತಹ ವಿದ್ಯಾರ್ಥಿಗಳು ಸೇಫಾಗಿ ಸೈಕಲ್ ಓಡಿಸೋದನ್ನು ಕಲಿತು ತನ್ನ ಶಾಲೆಗೆ ಸಮಯಕ್ಕೆ ಸರಿಯಾಗಿ ಹೋಗಿ ಒಂದಲೇ ವಿದ್ಯಾರ್ಜನೆಯನ್ನು ಮಾಡಲಿ ಅನ್ನೋದು Zee Kannada Newsನ ಶುಭ ಹಾರೈಕೆಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.